ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೀವು ಮಾಡೋ ಒಂದೊಂದು ಲೈಕು ನನಗೆ ಮುಂದಿನ ವೀಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ಒಂದು ಲೈಕ್ ಮಾಡಿ ವಿಡಿಯೋ ನೋಡಿ. ನೋಡಿ, ನಾನು ಕಡಲೆಕಾಯಿ ಹಿಂಡಿನ ತೊಗೊಂಡಿದ್ದೀನಿ. ಅಂದರೆ ಇದು ನೀವು ಕಡಲೆಕಾಯಿ ಬೀಜ ಆದರೂ ತೊಗೋಬೋದು, ಇಲ್ಲ ಕಡಲೆಕಾಯಿ ಹಿಂಡಿ ಆದ್ರೂ ತೊಗೋಬೋದು. ನಾನು ಎರಡೂ ತೋರಿಸ್ತಾ ಇದ್ದೀನಿ ನೋಡಿ. ಅದು ಕಡಲೆಕಾಯಿ ಬೀಜನೂ ಸಹ ನೀವು ಪೌಡ್ರ್ ಮಾಡ್ಕೋಬೋದು, ಇಲ್ಲ ನೀವು ಕಡಲೆಕಾಯಿ ಹಿಂಡಿ ಸಿಗುತ್ತೆ, ಹಿಂಡಿನಾದರೂ ತಗೋಬೋದು. ನೋಡಿ, ನಾನು ಅದು ಕಡಲೆ ಬೀಜ ನಿಮಗೆ ತೋರ್ಸೋದಕ್ಕೆ ಅಂತ ನಾನು ತಗೊಂಡಿದ್ದು, ಅದು ಸೈಡಿಗೆ ಎತ್ತಿಡ್ತಾ ಇದ್ದೀನಿ. ಈಗ ನಾನು ಈ ಕಡಲೆಕಾಯಿ ಹಿಂಡಿ ಮಾತ್ರ ನಾನು ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಈ ಕಡಲೆಕಾಯಿ ಹಿಂಡಿ ನಿಮಗೆ ಆನ್ಲೈನಲ್ಲೂ ಸಿಗುತ್ತೆ, ಮತ್ತು ಇದು ಗೊಬ್ಬರದ ಅಂಗಡಿನಲ್ಲೂ ಸಿಗುತ್ತೆ. ಇದು 40 ರೂಪಾಯಿ ಕೆಜಿ, ಏನು ಅಷ್ಟೊಂದು ರೇಟ್ ಏನು ಇರೋದಿಲ್ಲ. ಅಂದರೆ ನಿಮಗೆ ಆನ್ಲೈನೆಲ್ಲ ಇತ್ತು ಅಂದರೆ ಸ್ವಲ್ಪ ಜಾಸ್ತಿನೇ ಇರುತ್ತೆ ರೇಟು. ಅಂದರೆ ಗೊಬ್ಬರದ ಅಂಗಡಿಲಿ ಸ್ವಲ್ಪ ಕಡಿಮೆನೇ ಇರುತ್ತೆ, 40 ರೂಪಾಯಿ. ನೋಡಿ, ಇವಾಗ ಅದನ್ನು ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅದನ್ನು ಪೌಡ್ರ್ ಮಾಡಿಕೊಂಡು ನೋಡಿ, ದಾಸವಾಳ ಗಿಡಕ್ಕೆ ಹಾಕ್ತು ಅಂದರೆ ತುಂಬ ಚೆನ್ನಾಗಿ ಹೂವು ಬರುತ್ತೆ, ಮತ್ತು ಮೊಗ್ಗು ಸಹ ಬರುತ್ತೆ, ಮತ್ತು ಅದರಲ್ಲೂ ಗಿಡ ಚೆನ್ನಾಗಿ ಗ್ರೋತ್ ಆಗಿ ಚಿಗುರಂತೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಅದು ಗಿಡದಲ್ಲಿರುವಂತಹದ್ದು ಅದು ಹಣ್ಣೆಲ್ಲ ಆಗಿರುವಂತಹ ಅದು ಎಲೆ ಎಲ್ಲನೂ ತೆಗೆದುಬಿಟ್ಟು, ಈ ಒಣಗಿರೋಂತಹ ಕಡ್ಡಿ ಏನಾದ್ರು ಇತ್ತು ಅಂದರೆ ಅದನ್ನು ಸಹ ತೆಗೆದುಬಿಟ್ಟು ನಾನು ಅದನ್ನು ಮಣ್ಣನ್ನು ಲೂಸ್ ಮಾಡ್ತಾ ಇದ್ದೀನಿ. ಮಣ್ಣು ಲೂಸ್ ಮಾಡಿಬಿಟ್ಟು ಇದನ್ನು ಒಂದೊಂದು ಸ್ಪೂನ್ ಹಾಕಿದ್ರೂ ಸಾಕು. ನಾನು ನೋಡಿ, ಅದು ದಾಸವಾಳ ಗಿಡಕ್ಕೆ ಹೆಚ್ಚಿಗೆ ನೀರು ಹಾಕ್ಬಾರ್ದು, ಅದರಲ್ಲಿ ಇನ್ನೂ ತೇವ ಇದೆ. ಹಂಗಾಗಿ ನಾನು ಇದು ಈ ಪುಡಿನ ಹಾಕ್ಬಿಟ್ಟು ನಾನು ಅದ್ರ ಮೇಲೆ ನೀರೇನು ಹಾಕೋದಿಲ್ಲ. ನೀವು ನಿಮ್ಮ ಪಾಟಲ್ಲಿ ಮಣ್ಣು ಡ್ರೈ ಆಗಿತ್ತು ಅಂದರೆ ನೀವು ನೀರು ಹಾಕ್ಬೋದು, ಇಲ್ಲ ಅಂತಂದರೆ ಈ ಪೌಡ್ರನ್ನ ಹಂಗೆ ಉದುರಿಸಿದ್ರೂ ಸಾಕು. ನಾನು ಎಲ್ಲ ದಾಸವಾಳ ಗಿಡಗಳಿಗೂ ಒಂದೊಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಅದರಲ್ಲೂ ಈ ಕಡಲೆಕಾಯಿ ಹಿಂಡಿ ಅಂತೂ ಗಿಡಗಳಿಗೆ ಏಳು ಮಾಡಿಸಿದಂತಹ ಗೊಬ್ಬರ ಅಂತಲೇ ಹೇಳ್ಬೋದು. ಇದನ್ನು ಲಿಕ್ವಿಡ್ ಮುಖಾಂತರನೂ ಕೊಡ್ಬೋದು. ನಾನು ಆ ಲಿಕ್ವಿಡ್ನ ಯಾವ ರೀತಿ ಕೊಡೋದು, ಆ ಲಿಕ್ವಿಡ್ ಯಾವ ರೀತಿ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲೂ ಸಹ ತಿಳಿಸ್ತೀನಿ. ಈ ಕಡಲೆಕಾಯಿ ಹಿಂಡಿ ಚಿಗುರು ಬರೋದಕ್ಕಂತೂ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ದಾಸವಾಳ ಗಿಡಗಳಿಗೆ. ನೋಡಿ, ನಾನು ಅಂದರೆ ಚಿಕ್ಕ ಗಿಡ ಇರೋದಕ್ಕೆ ಒಂದು ಅರ್ಧ ಸ್ಪೂನ್ ಹಾಕಿದ್ರೂ ಸಾಕು, ಇಲ್ಲ ದೊಡ್ಡ ಗಿಡ ಇತ್ತು ಅಂದರೆ ಒಂದೊಂದು ಸ್ಪೂನ್ ಹಾಕಿದ್ರೂ ಸಾಕು. ತುಂಬ ಚೆನ್ನಾಗಿ ಹೆಲ್ದಿಯಾಗೂ ಸಹ ಬೆಳೆಯುತ್ತೆ. ಮತ್ತು ಹೆಚ್ಚಾಗಿ ಈ ಎಲೆಗಳಿಗಿಂತ ಹೂವು ಮೊಗ್ಗೇನೆ ಜಾಸ್ತಿ ತುಂಬಿಕೊಂಡಿರುತ್ತೆ. ಅಷ್ಟು ಒಂಥರ ಪವರ್ಫುಲ್ ಅಂತ ಗೊಬ್ಬರ ಅಂತಲೇ ಹೇಳ್ಬೋದು ಈ ಕಡಲೆಕಾಯಿ ಹಿಂಡಿನ. ನಿಮಗೆ ಒಂದು ವೇಳೆ ನಿಮಗೆ ಕಡಲೆಕಾಯಿ ಹಿಂಡಿ ಸಿಕ್ಕಿಲ್ಲ ಅಂತ ಅಂದರೆ ನೀವು ಈ ಕಡಲೆಕಾಯಿ ಬೀಜನೇ ನೀವು ಪೌಡ್ರ್ ಮಾಡಿಬಿಟ್ಟು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪೌಡ್ರ್ ಮಾಡಿಕೊಂಡು ಅದನ್ನು ಒಂದು 2 ದಿನ ಒಂದು ಪೇಪರಲ್ಲಿ ಸುತ್ತಿಟ್ಬಿಡಿ. ಯಾಕೆಂದರೆ ಅದರಲ್ಲಿ ಇರೋಂಥ ಎಣ್ಣೆ ಅಂಶ ಎಲ್ಲ ಪೇಪರಲ್ಲಿ ಬಿಟ್ಕೊಳುತ್ತೆ. ನೀವು ಆಮೇಲೆ ಬೇಕಾದ್ರೇ ಉಪಯೋಗಿಸ್ಬೋದು. ನನಗೆ ಈ ಕಡಲೆಕಾಯಿ ಹಿಂಡಿ ಇರೋದ್ರಿಂದ ನಾನು ಆ ಕಡಲೆಕಾಯಿ ಬೀಜ ಏನೋ ನಾನು ರುಬ್ಕೊಂಡಿಲ್ಲ. ಈ ಕಡಲೆಕಾಯಿ ಹಿಂಡಿನಲ್ಲಿ ಯಾವುದೇ ರೀತಿ ಎಣ್ಣೆ ಅಂಶ ಇರೋದಿಲ್ಲ, ಯಾಕೆಂದರೆ ಅದು ಎಣ್ಣೆ ಎಲ್ಲ ತೆಗೆದು ಬಂದಿರೋ ಅಂತಹದ್ದು ಕಡಲೆಕಾಯಿ ಹಿಂಡಿ. ಈ ಕಡಲೆಕಾಯಿ ಹಿಂಡಿ ಬಗ್ಗೆ ನಾನು ಸುಮಾರು ವೀಡಿಯೋಗಳನ್ನು ಸಹ ಹಾಕಿದ್ದೀನಿ. ಹಾಕಿರೋಂತಹ ಗಿಡದಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ಅದರಲ್ಲೂ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ ಅಂದರೆ ನೋಡಿದ್ರೆ ಅಷ್ಟು ಖುಷಿಯಾಗುತ್ತೆ. ಹಾಗಾಗಿ ನಾವು ಈ ಥರ ಈ ಕಡಲೆಕಾಯಿ ಹಿಂಡಿನ ಬಳಸೋದ್ರಿಂದ ತುಂಬ ಚೆನ್ನಾಗಿ ಗಿಡಗಳು ಹೆಲ್ದಿಯಾಗೂ ಸಹ ಇರುತ್ತೆ. ನೋಡಿ, ಇದು ಒಣಗೋಗ್ತಾ ಇದೆ ನೋಡಿ, ಯಾಕೆ ಅಂತೀರಾ? ಅದು ನೀರು ಜಾಸ್ತಿಯಾಗಿ. ಈ ದಾಸವಾಳ ಗಿಡಕ್ಕೆ ಆಗಲಿ ಯಾವುದೇ ಒಂದು ಗಿಡಕ್ಕಾದ್ರೂ ಅಷ್ಟೇ ನೀರು ಜಾಸ್ತಿ ಆಯಿತು ಅಂದರೆ ಗಿಡ ಬದುಕೋದಿಲ್ಲ. ಇದೇನು ಬದುಕುತ್ತೋ ಸತ್ತೋಗುತ್ತೋ ಗೊತ್ತಿಲ್ಲ.
ನಾನು ಬಿಸಿಲಲ್ಲಿ ಇಟ್ಟಿದ್ದೀನಿ. ಇವಾಗ ನಮ್ಮ ಕಡೆ ಮಳೆ ಇಲ್ಲದೆ ಇರೋ ಕಾರಣ ನಾನು ಬಿಸಿಲಲ್ಲಿ ಇಟ್ಟಿದ್ದೀನಿ. ಅದು ನೀರು, ಆ ಮಣ್ಣಿನಲ್ಲಿ ನೀರಂಶ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಡ್ರೈ ಆಗಲಿ, ನೋಡೋಣ ಗಿಡ ಬದುಕುತ್ತೇನೋ ಅನ್ನೋದಕ್ಕೋಸ್ಕರ ನಾನು ಬಿಸಿಲಲ್ಲಿ ಇಟ್ಟಿದ್ದೀನಿ. ಅದರಲ್ಲೂ ನಾವು ಹೆಚ್ಚಾಗಿ ದುಡ್ಡೆಲ್ಲ ಕೊಟ್ಟು ತಗೊಬಂದು ಈ ಥರ ಗಿಡ ಸತ್ತೋದಾಗ ತುಂಬಾ ಬೇಜಾರಾಗುತ್ತೆ. ಆದರೂ ನಾನು ತುಂಬಾ ಕೇರ್ ಮಾಡ್ತೀನಿ. ಎಷ್ಟು ಕೇರ್ ಮಾಡಿದ್ರೂ ಕಡಿಮೆನೇ ಈ ದಾಸವಾಳ ಗಿಡಗಳಿಗಂತೂ. ನೋಡಿ, ಇದೂ ಅಷ್ಟೇ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲನೂ ಸಹ ಬಂದಿದೆ. ನೋಡಿ, ಈ ಥರ ಎಲ್ಲ ಮೊಗ್ಗು ಯಾತಕ್ಕೆ ಉದುರುತ್ತೆ ಅಂದರೆ, ಇಲ್ಲ ಒಂದು ಮಿಲಿಬಗ್ಸ್ ಬಂದಿದ್ದರೆ ಉದುರುತ್ತೆ, ಮತ್ತು ಇನ್ನೊಂದೇನು ಅಂತಂದರೆ ನೀರು ಜಾಸ್ತಿ ಆದ್ರೂ ಸಹ ಈ ಥರ ಮೊಗ್ಗೆಲ್ಲ ಉದುರುತ್ತೆ. ಹಂಗಾಗಿ ದಾಸವಾಳ ಗಿಡಕ್ಕೆ ನೀರನ್ನ ನೋಡಿ ನಾವು ಹಾಕೋಬೇಕು. ಅದು ಪಾಟಲ್ಲಿ ಮಣ್ಣು ತೇವಾಂಶ ಇದೆಯಾ ಅಥವಾ ಡ್ರೈ ಆಗಿದೆಯಾ ಅಂತ ಚೆಕ್ ಮಾಡಿ ಹಾಕೋಬೇಕು. ಜಾನಿ ನೋಡಿ, ಅಲ್ಲಿ ನಾನು ಕೆಲಸ ಮಾಡ್ತಿದ್ರೆ ಇವ್ನು ಬಂದು ಅಲ್ಲಿ ಪಾಟಲ್ಲಿ ಮಣ್ಣು ಲೂಸ್ ಮಾಡ್ತಾ ಇದ್ರೆ ಜಾನಿ ಬಂದು ಅಲ್ಲಿ ನನಗೆ ಕೈಯೆಲ್ಲನೂ ಎಳೆಯೋದು ಈ ಥರ ಎಲ್ಲ ಮಾಡ್ತಾ ಇರ್ತಾನೆ. ಅವ್ನು ತೀಟೆ ಮಾಡ್ತಾ ಇರ್ತಾನೆ ಅಲ್ಲಿ. ನಾವೇನಾದರೂ ಕೆಲಸ ಮಾಡಬೇಕಾದ್ರೆ ಈ ಚಿಕ್ಕ ಮಕ್ಕಳು ಬಂದು ಗಲಾಟೆ ಮಾಡ್ತವೆ ನೋಡಿ, ಆ ಥರ ಮಾಡ್ತಾನೆ ಅವನು. ನೋಡಿ, ಈ ಥರ ಮಣ್ಣೆಲ್ಲನೂ ಲೂಸ್ ಮಾಡಿಬಿಟ್ಟು ಅದಕ್ಕೆ ಒಂದೊಂದು ಸ್ಪೂನ್ ಹಾಕಿದ್ರೂ ಸಾಕು. ಅಂದರೆ ಈ ಮಣ್ಣು ಲೂಸ್ ಮಾಡೋದಕ್ಕೆ ಇವಾಗ ಯಾವುದಾದ್ರೂ ಒಂದು ವೇಸ್ಟು ಚಾಕೆಲ್ಲ ಇರುತ್ತಲ್ಲ, ಅದನ್ನು ತಗೊಂಡು ಮಣ್ಣು ಲೂಸ್ ಮಾಡಿದ್ರೂ ಸಾಕು. ತುಂಬ ಚೆನ್ನಾಗಿ ಆ ಮಣ್ಣು ಲೂಸ್ ಮಾಡೋದೆಲ್ಲ ಅನುಕೂಲ ಆಗುತ್ತೆ. ನೋಡಿ, ಇದು ಅಷ್ಟೇ. ಇದು ಅಂದರೆ ಇನ್ನೂ ಹೂ ಬಿಟ್ಟಿಲ್ಲ ಇದು ದಾಸವಾಳ ಗಿಡ. ಇದು ಡಬಲ್ ಕಲರ್ ಬಿಡುತ್ತೆ, ಇದು ವೈಟು ಮತ್ತು ಪಿಂಕು. ಅದು ಸ್ವಲ್ಪ ಕಟಿಂಗ್ ಮಾಡಿದ್ದೆ ನೋಡಿ, ಇವಾಗಿನ್ನೂ ಚೆನ್ನಾಗೇ ಚಿಗುರುತ್ತಾ ಇದೆ. ಈ ಥರ ನಾವು ಗಿಡಗಳಿಗೆ ಲಿಕ್ವಿಡ್ ಎಲ್ಲ ಕೊಡ್ತಾ ಇತ್ತು ಅಂದರೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಮತ್ತು ಹೆಚ್ಚಾಗಿ ಹೂನು ಸಹ ಬಿಡುತ್ತೆ. ಮಳೆ ಬಂದಾಗ ನಾವು ಈ ಥರ ಲಿಕ್ವಿಡ್ ಎಲ್ಲನೂ ಕೊಡೋಕ್ಕಾಗೋದಿಲ್ಲ. ಹಂಗಾಗಿ ಡ್ರೈ ಆಗಿರೋಂತಹ ಲಿಕ್ವಿಡ್ನೇ ನಾವು ಕೊಡಬೇಕು. ಅಂದರೆ ಇವಾಗ ಸದ್ಯಕ್ಕೆ ನಮ್ಮ ಕಡೆ ಮಳೆ ಏನು ಅಷ್ಟೊಂದಿಲ್ಲ ಅಂದ್ರೂ ನಾನು ಡ್ರೈ ಆಗಿರೋಂತಹ ಲಿಕ್ವಿಡೇ ಕೊಡ್ತಾ ಇದ್ದೀನಿ. ಅದರಲ್ಲೂ ನಾವು ಹೆಚ್ಚಾಗಿ ದಾಸವಾಳ ಗಿಡಗಳನ್ನ ಕೇರ್ ಮಾಡ್ದಂಗೆಲ್ಲ ನಮಗೆ ಹೆಚ್ಚು ಹೂವು ಎಲ್ಲನೂ ಸಹ ಸಿಗುತ್ತೆ. ನನ್ನ ಗಾರ್ಡನಲ್ಲಿ ಹೆಚ್ಚಾಗಿ ದಾಸವಾಳ ಹೂವನೇ ಇರೋದು. ನನಗೆ ಡೈಲಿ ಪೂಜೆಗೆಲ್ಲ ದಾಸವಾಳ ಹೂವನೇ ಹೆಚ್ಚು ಸಿಗುವಂಥದ್ದು. ಹಂಗಾಗಿ ನಾನು ದಾಸವಾಳ ಗಿಡನೇ ಜಾಸ್ತಿ ಹಾಕಿದ್ದೀನಿ. ಈ ಕಡಲೆಕಾಯಿ ಹಿಂಡಿನ ಪುಡಿ ಮಾಡಿಬಿಟ್ಟು ನೀವು 15 ದಿನಕ್ಕೊಮ್ಮೆ ಕೊಟ್ರೂ ಸಾಕು, ಯಾವುದೇ ರೀತಿ ತೊಂದರೆ ಏನೂ ಆಗೋದಿಲ್ಲ. ಯಾಕೆಂದರೆ ಇದು ಆರ್ಗಾನಿಕ್ ಆಗಿರೋದ್ರಿಂದ ಯಾವುದೇ ರೀತಿ ಕೆಮಿಕಲ್ಲು ಅಂಥದ್ದು ಏನೂ ಇರೋದಿಲ್ಲ. ಅದು ತುಂಬ ಚೆನ್ನಾಗಿ ರಿಸಲ್ಟೂ ಸಹ ಸಿಗುತ್ತೆ. ನೋಡಿ, ಅದರಲ್ಲಿ ನೋಡ್ತಾ ಇರ್ಬೋದು ಮೊಗ್ಗೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಇದರಲ್ಲೂ ಅಷ್ಟೇ ನೋಡಿ, ಅಲ್ಲಿ ಚಿಗುರೆಲ್ಲ ಬರ್ತಾ ಇದೆ. ಇಷ್ಟು ಚೆನ್ನಾಗಿ ಚಿಗುರು ಬರೋದಕ್ಕೆ ಕಾರಣ ನಾನು ಹಾಕೋಂತಹ ಗೊಬ್ಬರ, ಅದೇ ತುಂಬ ಮುಖ್ಯ ಗಿಡಗಳಿಗೆ. ಗಿಡಗಳಿಗೆ ನಾವು ಯಾವುದೇ ಒಂದು ಗೊಬ್ಬರ ಕೊಡಬೇಕಾದ್ರೂ ಅಷ್ಟೇ ಗ್ಯಾಪ್ ಕೊಟ್ಟು ನಾವು ಗಿಡಗಳಿಗೆ ಗೊಬ್ಬರ ಕೊಡಬೇಕು. ಹಿಂದಿಂದೆನೇ ಕೊಡ್ತು ಅಂದರೆ ಗಿಡ ಸುಟ್ಟೋಗೋ ಚಾನ್ಸು ಸಹ ಇರುತ್ತೆ. ಹಂಗಾಗಿ ನೀವು 15 ದಿನಕ್ಕೊಮ್ಮೆ, 20 ದಿನಕ್ಕೊಮ್ಮೆ ಈ ಥರ ಕೊಡಬೇಕು. ಅದರಲ್ಲೂ ಹೆಚ್ಚಾಗಿ ಮಳೆ ಬಂದಿರೋ ಕಾರಣ ನಾವು ಹಾಕಿದಂತಹ ಲಿಕ್ವಿಡೇ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಆ ಮಳೆ ನೀರಿಗೆ ಎಲ್ಲ ಹೊಲ್ಟೋಗಿರುತ್ತೆ. ಆ ಗಿಡಕ್ಕೆ ಏನು ಸಾರಾಂಶ ಸಿಗೋದಿಲ್ಲ. ಹಂಗಾಗಿ ನಾವು ಈ ಥರ 15 ದಿವ್ಸಕ್ಕೊಂದ್ಸತಿ ಈ ಥರ ಗೊಬ್ಬರ ಕೊಡ್ತಾ ಇತ್ತು ಅಂದರೆ ಗಿಡಗಳು ಚೆನ್ನಾಗಿ ಹೆಲ್ದಿಯಾಗೂ ಇರುತ್ತೆ ಮತ್ತು ತುಂಬ ಚೆನ್ನಾಗಿ ಚಿಗುರೂ ಸಹ ಬರುತ್ತೆ. ನೋಡಿ, ಅಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಚಿಗುರೆಲ್ಲನೂ ಸಹ ಬಂದಿದೆ. ಅದರಲ್ಲೂ ನೀವು ಆದಷ್ಟು ನೀರು ಹಾಕೋದನ್ನು ಕಡಿಮೆ ಮಾಡಿ, ಯಾಕೆಂದರೆ ಅದರಲ್ಲಿ ಮಣ್ಣು ತೇವ ಇರುತ್ತಾ ನೋಡಿ ಚೆಕ್ ಮಾಡಿ ನೀವು ನೀರು ಹಾಕೋಬೇಕು.
ಯಾಕೆ ಅಂತ ಅಂದರೆ ನೀರು ಜಾಸ್ತಿ ಆಯಿತು ಅಂದರೆ ಈ ದಾಸವಾಳ ಗಿಡ ಬದುಕೋದಿಲ್ಲ, ಸತ್ತೋಗ್ಬಿಡುತ್ತೆ. ಅವಾಗೇ ತೋರಿಸ್ದೆ ನೋಡಿ ಒಂದು ಗಿಡ, ಅದೇನು ಬದುಕುತ್ತೋ ಸತ್ತೋಗುತ್ತೋ ಗೊತ್ತಿಲ್ಲ. ನನ್ನ ಪ್ರಯತ್ನ ಅಂತೂ ನಾನು ಮಾಡಿದ್ದೀನಿ. ಈ ಥರ ಚಿಗುರೆಲ್ಲ ಬಂದಾಗ ಗಿಡ ಮತ್ತೆ ಹೋಗುತ್ತೆ ಅನ್ನೋ ಭಯ ಏನೂ ಇರೋದಿಲ್ಲ. ಇಷ್ಟು ಚಿಗುರು ಬಂತು ಅಂದ್ರೂ ಸಹ ಗಿಡ ಚೆನ್ನಾಗಿ ಬದುಕುತ್ತೆ ನೋಡಿ. ಇದನ್ನು ಅಷ್ಟೇ, ನಾನು ಕಟಿಂಗಿಂದನೇ ಬೆಳೆಸಿರೋದು. ಅದನ್ನು ಸ್ವಲ್ಪ ನಾನು ತುದಿನ ಚಿವುಟಿದ್ದೀನಿ. ಅದ್ರ ಪಕ್ಕದಲ್ಲೇ ಇನ್ನೊಂದು ಬ್ರಾಂಚ್ ಬರ್ತಾ ಇದೆ ನೋಡಿ. ಈ ಥರ ನಾವು ಅದು ತುದಿನ ಚಿವುಟ್ಬಿಡ್ತು ಅಂದರೆ ಗಿಡ ಬುಷಿಯಾಗೂ ಬರುತ್ತೆ, ನಮಗೆ ಹೆಚ್ಚಾಗಿ ಹೂವು ಸಹ ಸಿಗುತ್ತೆ. ಇಲ್ಲ ನಾವು ಚಿವುಟ್ತಲೇ ಹಂಗೆ ಬಿಡ್ತು ಅಂದರೆ ಅದು ಸುಮ್ಮನೆ ಉದ್ದಕ್ಕೆ ಬೆಳ್ಕೊಂಡು ಹೋಗ್ತಾನೇ ಇರುತ್ತೆ, ನಮಗೆ ಒಂದು ಎರಡು ಹೂವು ಅಷ್ಟೇ ಸಿಗುತ್ತೆ ನೋಡಿ. ಇವಾಗ ನಾನು ಅದಕ್ಕೆ ಒಂದೊಂದು ಸ್ಪೂನ್ ಹಾಕಿ ಅದು ಮಣ್ಣೆಲ್ಲನೂ ಮಿಕ್ಸ್ ಮಾಡ್ತಾ ಇದ್ದೀನಿ. ಇನ್ನು ಇದೂ ಅಷ್ಟೇ, ಇದು ಒಂಥರ ಪಿಂಕ್ ಕಲರ್ ದಾಸವಾಳ ಇದು ನೋಡಿ. ಅದರಲ್ಲಿ ಇದು ಒಣಗಿರೋಂತಹ ಎಲೆ ಮತ್ತು ಹಳದಿ ಕಲರ್ ಆಗಿರೋಂತಹ ಎಲೆ ಅದೆಲ್ಲನೂ ತೆಗೆದುಬಿಟ್ಟು ನೋಡಿ ಇವಾಗ ಮಣ್ಣು ಲೂಸ್ ಮಾಡಬೇಕು. ನನಗೆ ಮಣ್ಣು ಲೂಸ್ ಮಾಡೋದಕ್ಕೆ ಅಂತಲೇ ಒಂದು ವೇಸ್ಟ್ ಆಗಿರೋಂತಹ ಚಾಕನ್ನ ಇಟ್ಟಿದ್ದೀನಿ ನೋಡಿ. ಅಲ್ಲಿ ಅದರಲ್ಲೂ ಎಷ್ಟೊಂದು ಮೊಗ್ಗೆಲ್ಲ ತುಂಬಿಕೊಂಡಿದೆ ಅಂತ ಅದರಲ್ಲಿ ನೀವು ನೋಡ್ತಾ ಇರ್ಬೋದು. ಮಣ್ಣು ಎಷ್ಟು ಡ್ರೈ ಆಗಿದೆ ನೋಡಿ. ಯಾಕೆ ಅಂದರೆ ನಾನು ಹೆಚ್ಚು ನೀರು ಹಾಕೋದಿಲ್ಲ ಈ ದಾಸವಾಳ ಗಿಡಕ್ಕೆ. ಯಾಕೆಂದರೆ ಎಲ್ಲಿ ಕೊಳ್ತೋಗ್ಬಿಡುತ್ತೋ ಅನ್ನೋ ಭಯಕ್ಕೋಸ್ಕರ ನಾನು ಜಾಸ್ತಿ ನೀರು ಹಾಕೋದಿಲ್ಲ. ಹಂಗಾಗಿ ನೋಡಿ ಅದು ಸ್ವಲ್ಪ ಡ್ರೈ ಆದಂಗೆ ಆಗಿದೆ. ಈ ಥರನೇ ಇರಬೇಕು ದಾಸವಾಳ ಗಿಡದಲ್ಲಿ ಮಾತ್ರ. ಯಾಕೆಂದರೆ ಹೆಚ್ಚು ನೀರು ಹಾಕ್ತು ಅಂದರೆ ಇವು ಬದುಕೋದಿಲ್ಲ, ಸತ್ತೋಗ್ಬಿಡುತ್ತೆ ನೋಡಿ. ಅದಕ್ಕೂ ಅಷ್ಟೇ ಒಂದೊಂದು ಸ್ಪೂನು, ಅಂದರೆ ಎಲ್ಲ ಗಿಡಗಳಿಗೂ ಒಂದೊಂದು ಸ್ಪೂನ್ ಹಾಕಿದ್ದೀನಿ. ಅಂದರೆ ಚಿಕ್ಕ ಗಿಡಗಳಿಗೆ ನೀವು ಒಂದು ಅರ್ಧ ಸ್ಪೂನ್ ಹಾಕೊಳ್ಳಿ, ದೊಡ್ಡ ಗಿಡ ಇತ್ತು ಅಂದರೆ ಒಂದೊಂದು ಸ್ಪೂನ್ ಹಾಕಿದ್ರೂ ಸಾಕು. ಇದನ್ನು ಅಷ್ಟೇ ನಾನು ಕಟಿಂಗಿಂದನೇ ಬೆಳೆಸಿರೋ ಅಂಥದ್ದು. ಅದರಲ್ಲಿ ಮೊಗ್ಗು ಸ್ಟಾರ್ಟ್ ಆಗಿದೆ. ಅದು ಯಾವ ಕಲರ್ ಅಂತ ಗೊತ್ತಿಲ್ಲ, ಅದು ಹೂವು ಅರಳದ ಮೇಲೇ ಗೊತ್ತಾಗಬೇಕು ಯಾವ ಕಲರು ಅಂತ. ನೋಡಿ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಆಗಿದೆ ಅಂತ. ಫಸ್ಟ್ಗೆ ನಾನು ಇದಕ್ಕೆ ಕಾಫಿ ಪೌಡ್ರನ್ನ ಹಾಕಿದ್ದೆ. ಕಾಫಿ ಪೌಡ್ರನ್ನ ಹಾಕಿದ ಮೇಲೇ ಇದು ಇಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದು ಮತ್ತು ಮೊಗ್ಗು ಸಹ ಸ್ಟಾರ್ಟ್ ಆಗಿದ್ದು. ಅದರಲ್ಲಿ ಮೊಗ್ಗೇ ಇರಲಿಲ್ಲ. ನಾನು ಕಾಫಿ ಪೌಡ್ರ್ ಬಗ್ಗೆನೂ ನಾನು ಒಂದು ವೀಡಿಯೋನೂ ಸಹ ಹಾಕಿದ್ದೀನಿ, ನೀವು ಚೆಕ್ ಮಾಡ್ಬೋದು ನೋಡಿ. ಅದು ಕಾಫಿ ಪೌಡ್ರ್ ಹಾಕಿದ್ಮೇಲೆ ಇಷ್ಟು ಚೆನ್ನಾಗಿ ಮೊಗ್ಗೆಲ್ಲನೂ ಸಹ ಬಿಟ್ಟಿರೋ ಅಂಥದ್ದು. ಯಾವುದೇ ಒಂದು ಗಿಡಗಳಿಗಾದರೂ ಅಷ್ಟೇ, ನಾವು ಗೊಬ್ಬರನ ಬದಲಾಯಿಸಿ ಬದಲಾಯಿಸಿ ಕೊಡ್ತಾ ಇತ್ತು ಅಂದರೆ ಅವಕ್ಕೂ ಒಳ್ಳೆ ಎನರ್ಜಿ ಸಿಕ್ಕಿದಂಗೆ ಆಗುತ್ತೆ, ಹೆಚ್ಚಾಗಿ ಹೂವು ಬಿಡೋದಕ್ಕೂ ಸಹ ಅದಕ್ಕೆ ಅನುಕೂಲ ಆಗುತ್ತೆ. ಇವಾಗ ನಮಗೆ ಹೆಂಗೆ ಒಂದೇ ಥರ ತಿಂಡಿ ತಿಂದು ನಮಗೆ ಬೋರಾಗಿರುತ್ತೆ ನೋಡಿ, ಗಿಡಗಳಿಗೂ ಅದೇ ಥರನೇ ನಾವು ಬದಲಾಯಿಸಿ ಬದಲಾಯಿಸಿ ಕೊಡ್ತಾ ಇರಬೇಕು. ಇದು ಅಷ್ಟೇ ಕಟಿಂಗಿಂದ ಬಂದಿರೋ ಅಂಥದ್ದು ನೋಡಿ. ಅಲ್ಲಿ ಬುಡದಿಂದನೇ ಚಿಗುರು ಬುಕ್ಕೊಂಡು ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಅದನ್ನು ನಾನು ಪಿಂಚಿಂಗ್ ಮಾಡಿದ್ದೀನಿ. ಹಂಗಾಗಿ ಅದ್ರ ಪಕ್ಕದಲ್ಲೂ ಸಹ ಸುಮಾರು ಬ್ರಾಂಚೆಲ್ಲ ಬರ್ತಾ ಇದೆ. ಇದರಲ್ಲಿ ಟೊಮೆಟೊ ಸಸಿ ಹುಟ್ಟುತ್ತಾ ಇದೆ. ಹಂಗಾಗಿ ನಾನು ಜಾಸ್ತಿ ಮಣ್ಣು ಲೂಸ್ ಮಾಡಿಲ್ಲ, ಸ್ವಲ್ಪ ಮಣ್ಣು ಲೂಸ್ ಮಾಡಿಬಿಟ್ಟು ಅದಕ್ಕೆ ನೋಡಿ ಒಂದೊಂದು ಸ್ಪೂನ್ನ ನಾನು ಹಾಕ್ತಾ ಇದ್ದೀನಿ. ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ನೋಡಿ, ಅಲ್ಲಿ ಬುಡದಿಂದನೇ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬರ್ತಾ ಇದೆ ಅಂತ. ಅಂದರೆ ನಾನು ನನ್ನ ಗಾರ್ಡನಲ್ಲಿರುವಂತಹ ಎಲ್ಲ ದಾಸವಾಳ ಗಿಡಗಳಿಗೂ ಹಾಕಿದ್ದೀನಿ ನೋಡಿ. ಇದರಲ್ಲೂ ಅಷ್ಟೇ ಟೊಮೊಟೊ ಸಸಿ ಹುಟ್ಟುತ್ತಾ ಇದೆ. ಹಂಗಾಗಿ ನಾನು ಅದಕ್ಕೆ ಮಣ್ಣು ಲೂಸ್ ಮಾಡಿಲ್ಲ, ಹಂಗೇನೆ ಅದ್ರ ಮೇಲೇ ಸ್ವಲ್ಪ ಉದುರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ ಅಲ್ಲಿ ಎಷ್ಟೊಂದು ಟೊಮೊಟೊ ಸಸಿ ಎಲ್ಲ ಬರ್ತಾ ಇದೆ. ಅದು ಚೆರ್ರಿ ಟೊಮೊಟೊನು. ಹಂಗಾಗಿ ನಾನು ಅದರಲ್ಲಿ ಬೀಜ ಹಾಕಿದ್ದೆ ನೋಡಿ. ಅದರಲ್ಲಿ ಎಷ್ಟು ಚೆನ್ನಾಗಿ ಸಸಿಗಳೆಲ್ಲ ಬರ್ತಾ ಇದೆ. ಹಂಗಾಗಿ ನಾನು ಅದೇನು ಡಿಸ್ಟರ್ಬ್ ಮಾಡಿಲ್ಲ, ಮಣ್ಣೆಲ್ಲ ಲೂಸ್ ಮಾಡಲಿಲ್ಲ, ಹಾಗೆ ಹಾಕಿದ್ದೀನಿ.
ಅಂದರೆ ನನ್ನ ಗಾರ್ಡನಲ್ಲಿರುವಂತಹ ಎಲ್ಲ ದಾಸವಾಳ ಗಿಡಗಳಿಗೂ ನಾನು ಒಂದೊಂದು ಸ್ಪೂನ್ ಹಾಕಿದ್ದೀನಿ. ಅಂದರೆ ನಾನು ಸ್ವಲ್ಪ ಸ್ವಲ್ಪ ತೋರಿಸಿದ್ದೀನಿ, ಯಾಕೆಂದರೆ ವೀಡಿಯೋ ಲೆಂತಿ ಆದರೆ ನಿಮಗೂ ನೋಡೋದಕ್ಕೆ ಬೋರಾಗುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಮಾತ್ರ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.